ಕರ್ನಾಟಕ. ಇವತ್ತು ನಾವು ಇದ್ದೀವಿ ಶಾಲ್ಮಲಾ ಪಾರ್ಕ್ ಹತ್ರ, Chipgi ಹತ್ರ. ಬನ್ನಿ, ಒಳ್ಳೆ ಯಾವ ಥರ ಇದೆ ಅಂತ ನೋಡೋಣ. ಹುಬ್ಳಿ ರೋಡ್ ಹತ್ರ ಇದೆ ಅದು. ಬನ್ನಿ ನೋಡುವ, ಒಳಗಡೆ ಯಾವ ಥರ ಇದೆ ಅಂತ ನೋಡೋಣ, ಆಯಿತಾ? ಬನ್ನಿ. ಇಲ್ಲಿ ಬಂದ್ವಿ. ಇಲ್ಲಿ ನಮಗೆ ಎರಡು ಎರಡು ಮಂದಿ ಕಾಣ್ತಾರೆ, ಅದನ್ನು ಕ್ರಾಸ್ ಮಾಡಿ ಬರ್ತೀವಿ. ನೆಕ್ಸ್ಟ್ ನೆಕ್ಸ್ಟ್ ನಮ್ಮ ಇಲ್ಲಿ ಬರುವಾಗ ಮೊಸಳೆಗಳು ಕಾಣುತ್ತೆ, ಆಯಿತಾ? ಬನ್ನಿ ತೋರಿಸ್ತೀನಿ, ರಿಯಲ್ ಮೊಸಳೆಗಳು ತೋರಿಸ್ತೀನಿ, ಆಯಿತಾ? ಫೇಕ್ ಅಲ್ಲ, ರಿಯಲ್ ಮೊಸಳೆಗಳು ತೋರಿಸ್ತೀನಿ ನೋಡಿ. ಒಂದು ನಿಮಿಷ ನೋಡಿ, ಮೊಸಳೆಗಳು ಆಯಿತಾ? ಮೊಸಳೆಗಳು ಇವೆ, ಹಕ್ಕಿಗಳು ಇವೆ ನೋಡಿ. ನಾನು ನಿಮ್ಮನ್ನು ಮೀಟ್ ಮಾಡ್ತೀನಿ. ಆನೆಗಳು, ಆನೆ, ದೊಡ್ಡ ಆನೆ ಮತ್ತು ಆನೆನ ಆನೆ ಮರಿಗಳು ಇವೆ. ನೆಕ್ಸ್ಟ್ ನಾವು ಬರ್ತೀವಿ, ಮಂಗಗಳಿವೆ, ಆಯಿತಾ? ನೆಕ್ಸ್ಟ್ ಮಂಗಗಳ ಫ್ಯಾಮಿಲಿ ಇದೆ ನೋಡಿ, ಯಾವ ಥರ ಇದೆ ಆ ಥರ ಮಂಗಗಳ ಫ್ಯಾಮಿಲಿ ಇದೆ. ನೀವು ನೋಡಿ ನೋಡ್ಬೋದು ನೋಡಿ. ನೆಕ್ಸ್ಟ್ ನೋಡಿ, ಒಳ್ಳೆ ಪ್ಲೇಸ್ನ ಇದೆ. ಬನ್ನಿ ಸ್ನೇಹಿತರೆ, ನೆಕ್ಸ್ಟ್ ನೋಡೋಣ ಯಾವ ಥರ ಏನಿದೆ ಅಂತ ನೋಡೋಣ. ಇಲ್ಲಿ ನಾವು ಬರುವಾಗ ನಮಗೆ ಕಾಣುತ್ತೆ ಕರಿ ಚಿರತೆ. ಕರಿ ಚಿರತೆ ನೀವು ಕೇಳಿದ್ದೀರಾ, ನೋಡಿದ್ದೀರಾ? ಇಲ್ಲಿ ನೋಡ್ ನೋಡ್ಬೋದು ನೀವು. ಒಳ್ಳೆ ಡಿಸೈನ್ ಮಾಡಿದ್ದಾರೆ, ಆಯಿತಾ? ಈ ಪಾರ್ಕ್ ಅಂತೂ ಮಾರ್ಬಲಸ್ ಅಂತಲೇ ಹೇಳ್ಬೋದು. ಆದರೆ ನಾವು ಇಲ್ಲಿ ಬರುವಾಗ ಒಳ್ಳೆ, ನಾನಂತೂ ಅಂದರೆ ಈ ರೂಟಿಂದ ಹೋಗುವಾಗ ನಾನು ಜಸ್ಟ್ ಹೊರಗಡೆಯಿಂದನೇ ನೋಡ್ಕೊಂಡು ಹೋಗ್ತಿದ್ದೆ. ಬಟ್ ಒಳಗಡೆ ಇಷ್ಟು ಚೆನ್ನಾಗಿದೆ ಅಂತ ನಂಗೆ ಗೊತ್ತಿಲ್ಲಾಗಿತ್ತು. ಈಗ ಬಂದಿದ್ದೀನಿ. ಇಲ್ಲಿ ಚಿಕ್ಕ ಮಕ್ಕಳಿಗೆ, ಅಂದರೆ ಚಿಕ್ಕ ಮಕ್ಕಳು ಬರ್ತಾರಲ್ಲ, ಅವರಿಗೆ ಚಿನ್ನರ ಅಂಗಳ ಅಂತ ಇದೆ, ಕಿಡ್ಸ್ ಝೋನ್. ಪ್ರವೇಶ ಎಂಟ್ರಿ ಹತ್ತು ರೂಪಾಯಿ ಅಂತ ಇದೆ, ಅಂದರೆ ಆಟ ಆಡಲಿಕ್ಕೆ ಮಕ್ಕಳಿಗೆ, ಆಯಿತಾ? ಬಟ್ ನಾನು ಇಲ್ಲೇ ವಿಡಿಯೋನ ಮಾಡ್ತಾಯಿದ್ದೀನಿ. ಇಲ್ಲಿ ಆಟ ಆಡಲಿಕ್ಕೆ ಒಳ್ಳೆ ಪ್ಲೇಸ್, ಟೈಮ್ ಪಾಸ್ ಮಾಡ್ಬೋದು. ಯಾರೆಲ್ಲ ಇದ್ದೀರಾ ಇಲ್ಲಿ ಹತ್ತಿರ, ನಿಯರ್ ಬೈ ಯಾರೆಲ್ಲ ಇದ್ದೀರಾ ಅವರಿಗೆ ಟ್ರೈ ಮಾಡಿ ನೋಡಿ. ನಾನಂತೂ ಇಷ್ಟು ಎಷ್ಟು ವರ್ಷದಿಂದ ಇಲ್ಲಿದ್ದೀನಿ, ಬಟ್ ನಾನು ಹೊರಗಡೆಯಿಂದ ಬಂದು ನೋಡ್ಕೊಂಡು ಹೋಗ್ತಿದ್ದೆ, ಬಟ್ ನಂಗೆ ಗೊತ್ತಿಲ್ಲಾಗಿತ್ತು. ಈಗ ನಾನು ಬಂದಿದ್ದೀನಿ ನೋಡಿ. ಇವತ್ತಂತೂ ನಾನು ತುಂಬ ಖುಷಿ ಆಗ್ತಾಯಿದೆ, ನಿಮಗೂ ತೋರಿಸ್ತಾ ಇದ್ದೀನಿ ವಿಡಿಯೋ ಇಲ್ಲಿ. ಟ್ರೈ ಮಾಡಿ. ಸಿರ್ಸಿಯಲ್ಲಿ, ಸಿರ್ಸಿಯಿಂದ ಹುಬ್ಬಳ್ಳಿ ಹೋಗೋ ರೂಟು Chipgi ಅಂತ, ಅಲ್ಲೊಂದು ಶಾಲ್ಮಲಾ ಅಂತ ಪಾರ್ಕ್ ಇದೆ, ಆಯಿತಾ? ಅಲ್ಲಿರೋ ಒಂದು ಇದು ನೋಡಿ, ಎಮ್ಮೆ ಎಮ್ಮೆನ ನೋಡ್ಬೋದು ನೋಡಿ. ಅಲ್ಲಿ ಎಮ್ಮೆನ ಕಾಣ್ತಾ ಇದೆ ನಿಮಗೆ. ಆ ಕಡೆ ನಿಮಗೆ ಜಿಂಕೆಗಳು ಕಾಣ್ತಾ ಇದೆ. ಇಲ್ಲಿ ನಿಮಗೆ ಬಂದರೆ ಹುಲಿ ಕಾಣಿಸ್ತಾ ಇದೆ. ಓ ಮೈ ಗಾಡ್, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ ಸ್ನೇಹಿತರೆ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂದರೆ ಒಳ್ಳೆ. ನೋಡಿ ಇಲ್ಲ, ಇಲ್ಲಿ ನಿಮ್ಮ ಮುಂದ್ಗಡೆ ಬರುವಾಗ ಹಾವು ಮುಂಗುಸಿ ಆಯಿತಾ, ಹಾವು ಮುಂಗುಸಿ ಇದನ್ನು ಒಳ್ಳೆ ಡೆಕೋರೇಷನ್ ಮಾಡಿದ್ದಾರೆ ಸ್ನೇಹಿತರೆ. ನೋಡಿ, ನೋಡ್ಬೋದು ನೀವು, ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ನೆಕ್ಸ್ಟ್ ನಾವು ಬರ್ತೀವಿ ನಮಗೆ ತುಂಬ ಇಷ್ಟವಾದ ಇಷ್ಟವಾದ ನಮ್ಮ ನ್ಯಾಷನಲ್ ಇದು ಅಂತಲೇ ಹೇಳ್ಬೋದು. ಅದು ನಾವು ನೋಡ್ತೀವಿ ನವಿಲು, ನವಿಲು ಫ್ಯಾಮಿಲಿನ ನೋಡ್ತಾ ಇರು ನೋಡ್ತಾ ಇದ್ವಿ. ಒಳ್ಳೆ ಪ್ಲೇಸ್ ಅಂತಲೇ ಹೇಳ್ತಾ ಇದ್ವಿ. ನೆಕ್ಸ್ಟ್ ನಾವು ಇಲ್ಲಿ ಬರ್ತೀವಿ, ನೃತ್ಯ ಮಾಡೋ ಮಾಡುವ ಒಂದು ವಿಡಿಯೋನೂ ಹಾಕಿದ್ದಾರೆ, ಒಳ್ಳೆ ಚೆನ್ನಾಗಿ ಕಾಣಿಸ್ತಿದೆ ಅಂತ ಹೇಳ್ತೀನಿ. ನೆಕ್ಸ್ಟ್ ನಾವು ಬರ್ತೀವಿ, ಇದು ಒಂದು ಫ್ಯಾಮಿಲಿ. ಇದು ಯಾವ ಫ್ಯಾಮಿಲಿ ಅಲ್ಲಿ ಫಸ್ಟ್ ನಾನು ನಿಮಗೆ ತೋರಿಸಿರೋ ಪ್ರಕಾರ ಅಲ್ಲಿ ಎಲ್ಲ ಹಾಕಿದ್ದಾರೆ. ಇಲ್ಲಿ ನೆಕ್ಸ್ಟ್ ನಾವು ಬರ್ತೀವಿ, ಬನ್ನಿ ನೋಡುವ ನೆಕ್ಸ್ಟ್ ಯಾವುದಂತ ನೋಡೋಣ. ಪ್ರವೇಶ ನಿಷೇಧ ಅಂದರೆ ಇಲ್ಲಿ ಎಂಟ್ರಿ ಇಲ್ಲ ನೋಡಿ. ನೆಕ್ಸ್ಟ್ ನಾವು ಬರ್ತೀವಿ ಮತ್ತೊಂದು ಫ್ಯಾಮಿಲಿ. ಇಲ್ಲಿ ಆಕಳು ಮತ್ತು ಮೇಕೆ, ನಾಯಿ ಎಲ್ಲ ಇದೆ ನೋಡಿ, ಕೋಳಿ ಎಲ್ಲ ಇದೆ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ನೆಕ್ಸ್ಟ್ ನಾವು ಬರ್ತೀವಿ ನೋಡಿ, ನೆಕ್ಸ್ಟ್ ನಮಗೆ ಮತ್ತೊಂದು ಫ್ಯಾಮಿಲಿ ಕಾಣ್ತಾ ಇದೆ, ಎಮ್ಮೆಗಳು ಎಲ್ಲ ಕಾಣಿಸ್ತಿದೆ. ನೆಕ್ಸ್ಟ್ ನಾವು ಬರ್ತೀವಿ, ನೆಕ್ಸ್ಟ್ ಒಂದು ಫ್ಯಾಮಿಲಿ ನೋಡ್ಬೋದು ನೀವು, ಗೌಳಿ ಗೌಳಿ ಕುಟುಂಬ ಅಂತಲೇ ಹೇಳ್ಬೋದು. ಇಲ್ಲಿ ಹಾಕಿದ್ದಾರೆ ಗೌಳಿ, ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೋಡಿ. ಮನೆ ಹತ್ರ ಅಲ್ಲಿ ಅಮ್ಮ ಹಾಲನ್ನು ಹಾಲನ್ನ ಕರೀತಾ ಇದ್ದಾರೆ, ನಾಯಿ ಮಲ್ಕೊಂಡಿದೆ, ಮತ್ತೊಂದು ಕಡೆ ಅಮ್ಮ ಪಾತ್ರೆ ತೊಳಿತಾ ಇದ್ದಾರೆ. ನೋಡಿ ಎಷ್ಟು, ನೋಡಿ ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ ಸ್ನೇಹಿತರೆ. ನನಗಂತೂ ತುಂಬ ಖುಷಿ ಆಗ್ತಾ ಇದೆ. ನೀವು ಬನ್ನಿ, ನೀವು ಟ್ರೈ ಮಾಡಿ, ಒಳ್ಳೆ ಪ್ಲೇಸ್ ಅಂತಲೇ ಹೇಳ್ಬೋದು. ಯಾವುದು ಕಾರಣಕ್ಕೂ ಮಿಸ್ ಮಾಡ್ಕೊಳ್ಬೇಡಿ. ಬನ್ನಿ ನೋಡುವ, ಮತ್ತೆ ಅಲ್ಲಿ ಹೋಗಿ ನೋಡುವ. ಆ ಕಡೆ ಮತ್ತೆ ಕಾಣಿಸ್ತಿದೆ, ಆ ಕಡೆ ಮತ್ತೆ ಇದೆ. ಬನ್ನಿ ನೋಡುವ, ಆ ಕಡೆ ಬನ್ನಿ ನೋಡೋಣ. ಸ್ನೇಹಿತರೆ, ನಾವೀಗ ಎರಡು ಕುಟುಂಬ ನೋಡಾಯಿತು, ಗೌಳಿ ಮತ್ತು ಸಿದ್ದಿ ಕುಟುಂಬ ಫ್ಯಾಮಿಲಿಯ ನೋಡಾಯಿತು. ಈಗ ಬನ್ನಿ ನೆಕ್ಸ್ಟು ಯಾರು ಎಲ್ಲಿ ಅಂತ ನೋಡೋಣ. ಈಗ ಆ ಕಡೆ ಹೋಗಬೇಕು ನಾವು, ಆಯಿತಾ? ಬನ್ನಿ, ನನ್ನ ಹೆಲ್ಮೆಟ್ ನಾನು ಇಲ್ಲೇ ಇಟ್ಟಿದ್ದೀನಿ, ಆಯಿತಾ? ವಿಡಿಯೋ ಮಾಡೋಕ್ಕೋಸ್ಕರ ಹೆಲ್ಮೆಟ್ ಇಟ್ಟಿದ್ದೆ. ಬನ್ನಿ ಹೋಗುವ ಈಗ.
ಫಸ್ಟ್ ಈ ಕಡೆ ಹೋಗೋಣ, ಈ ಕಡೆ ಬನ್ನಿ, ಈ ಕಡೆ ಹೋಗೋಣ ಆಯಿತಾ, ಈ ಕಡೆ ಹೋಗೋಣ. ನನಗಂತೂ ತುಂಬ ಖುಷಿ ಆಯಿತು ಸ್ನೇಹಿತರೆ. ನಾನು ಇಷ್ಟು ದಿನ ಇದ್ದೆ, ನನಗೆ ತುಂಬ ಬೇಜಾರಾಯಿತು. ಓ, ಇಷ್ಟು ದಿನ ಇಲ್ಲಿ ಇಷ್ಟು ಹತ್ತಿರ ಬಂದು ನಾನು ಇಲ್ಲಿ ವಿಸಿಟ್ ಮಾಡಿಲ್ಲ, ಅದೇ ನನಗೆ ಬೇಜಾರಾಯಿತು. ಈಗ ಬಂದಿದ್ದೀನಿ ಆಯಿತಾ. ಬನ್ನಿ ಈಗ ನೆಕ್ಸ್ಟ್ ಕುಟುಂಬನ ನೋಡೋಣ. ಹಳ್ಳಕ್ಕಿ ಕುಟುಂಬ, ಹಳ್ಳಕ್ಕಿ ಗೌಡ್ರು ಅಂತ ಇದ್ದಾರಲ್ಲ, ಅವರು ನಮ್ಮ ಉತ್ತರ ಕನ್ನಡದಲ್ಲಿ ಇದ್ದಾರೆ. ಈಗ ಬನ್ನಿ ಹಲಕ್ಕಿ ಕುಟುಂಬ ಅವರು ನೋಡೋಣ. ನೋಡಿ, ನಾವು ನೋಡು ನೋಡ್ಬೋದು ಆ ಅಮ್ಮ ನೀರು ತಗೊಂಡು ಪೂಜೆ ಮಾಡ್ಲಿಕ್ಕೆ ಹೋಗ್ತಾ ಇದ್ದಾರೆ. ಅಜ್ಜಿ ಕೋಲು ತಗೊಂಡು ಹೊರಗಡೆ ಬರ್ತಾ ಇದ್ದಾರೆ. ಕೋಳಿ ಇವೆ, ಮಕ್ಕಳು ಆಟ ಆಡ್ತಾ ಇದ್ದಾರೆ. ಹಾಗೆ ಅಲ್ಲಿ ಅಂಕಲ್ನ ಅಂಕಲ್ ಅಂಕಲ್ ಮೇಕೆಗಳಿಗೆ ನೀರು ಕೊಡ್ತಾ ಇದ್ದಾರೆ. ನೆಕ್ಸ್ಟು ಮತ್ತೆ ಅಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ಬಟ್ ಇಲ್ಲಿ ಹೋಗುವಂಗಿಲ್ಲ ಸ್ನೇಹಿತರೆ ಆಯಿತಾ. ನಾನು ನೆಕ್ಸ್ಟು ಅಲ್ಲಿ ಸದ್ಯಕ್ಕೆ ನಾನು ನಿಮಗೆ ಇಲ್ಲಿ ಎಂಟ್ರೆನ್ಸ್ ತೋರಿಸ್ತಾ ಇದ್ದೀನಿ ಆಯಿತಾ. ಬನ್ನಿ ನೆಕ್ಸ್ಟ್ ಹೋಗೋಣ. ಹಾಲಕ್ಕಿ ಕುಟುಂಬವ್ರನ್ನ ಮೀಟ್ ಮಾಡಾಯಿತು. ನೆಕ್ಸ್ಟ್ ನಾವು ಹೋಗೋಣ, ನೆಕ್ಸ್ಟ್ ಯಾರಂತ ನೋಡೋಣ. ಈಗ ಇಲ್ಲಿಂದನೇ ನಾವು ನಿಮಗೆ ಕಾಣ್ತಾ ಇದೆ ಅಂತ ತಿಳ್ಕೊಳ್ತಾ ಇದ್ದೀನಿ. ಬನ್ನಿ ನೆಕ್ಸ್ಟ್ ಕುಟುಂಬ ಯಾರ ಯಾರ್ದ ಯಾರಂತ ನೋಡೋಣ. ಇಲ್ಲಿ ಎಮ್ಮೆ ಉಳಿಸ್ತಾ ಇದ್ದಾರೆ, ಎಮ್ಮೆ ಎಮ್ಮೆಗಳ ತಗೊಂಡು ಉಳ್ತಾ ಇದ್ದಾರೆ. ನೆಕ್ಸ್ಟು ಕುಣಬಿ ಸಮುದಾಯಕ್ಕೆ ಹೋಗೋಣ, ಕುಣಬಿ ಸಮುದಾಯಕ್ಕೆ ಹೋಗೋಣ ಸ್ನೇಹಿತರೆ. ಈಗ ಇಲ್ಲಿ ನಾವು ನೋಡ್ತಾ ಇದ್ವಿ ಆಕಳುಗಳು, ಮಗಳು ನೀರು ತಗೊಂಡು ಹೋಗ್ತಾ ಇದ್ದಾಳೆ, ಅಮ್ಮ. ಸ್ನೇಹಿತರೆ ಆ ಮಗು ಒಳಗಡೆ ಇದೆ ಆಯಿತಾ. ಅಮ್ಮ ಏನೋ ನೀರು ತಗೊಳ್ಳಿಕ್ಕೆ ಬರ್ತಾ ಇದ್ದಾರೆ. ಮಗು ಮತ್ತೊಂದು ಮಗು ಹೊರಗಡೆ ಮಲ್ಕೊಂಡಿದೆ. ಮತ್ತೊಂದು ಅಮ್ಮ ಬೀಸ್ತಾ ಇದ್ದಾರೆ. ಮತ್ತು ಕೋಳಿ ಇದೆ, ಮತ್ತು ಮೇಕೆ ಇದೆ. ನಾಯಿ ಜೊತೆ ಅಂಕಲ್ ಬರ್ತಾ ಇದ್ದಾರೆ. ಬನ್ನಿ, ಇದು ಕೊಳಂಬಿ ಕುಟುಂಬದವ್ರದ್ದು. ನೋ ನೋಡ್ಬೋದು ನೀವು, ಅವರು ಎಲ್ಲಿಂದ ಬಂದವರು ಅಂತ ಇಲ್ಲಿ ಹಿಸ್ಟ್ರಿ ಹಾಕಿದ್ದಾರೆ ಆಯಿತಾ. ನಾವು ಈಗ ಸದ್ಯಕ್ಕೆ ನಾಲ್ಕು ಕುಟುಂಬ ನೋಡಿದ್ವಿ. ಬನ್ನಿ ನೆಕ್ಸ್ಟ್ ನೋಡೋಣ. ನಾವೊಂದು ನಾಲ್ಕು ಕುಟುಂಬನ ನೋಡಾಯಿತು. ಈಗ ಬನ್ನಿ ನೆಕ್ಸ್ಟು ಬನ್ನಿ ನೆಕ್ಸ್ಟು ನಾವು ಹೋಗೋಣ ಮತ್ತೊಂದು ಕುಟುಂಬಕ್ಕೆ ಮೀಟ್ ಆಗಲಿಕ್ಕೆ ಆಯಿತಾ. ಬನ್ನಿ ಯಾವ ಕುಟುಂಬ ಅಂತ ನೋಡೋಣ ಆಯಿತಾ. ಹತ್ತಿರ ಹೋದ್ರೇ ಗೊತ್ತಾಗುತ್ತೆ ನಮಗೆ ಯಾವುದು ಕುಟುಂಬ ಅಂತ ಆಯಿತಾ. ಬನ್ನಿ ನೋಡಿ, ಗಾಳ ಹಾಕ್ತಾ ಇದ್ದಾರೆ. ಅಂದರೆ ಯಾವ ಕುಟುಂಬ ಇರ್ಬೋದು.
ಅಂತ ಗೊತ್ತಾ ಸ್ನೇಹಿತರೆ? ನೀವು ನೋಡ್ಬೋದು, ಅಲ್ಲಿ ನೀರು ಹೊಂಡ ಇದೆ, ಗಾಳ ಹಾಕ್ತಾ ಇದ್ದಾರೆ ಆಯಿತಾ. ನೋಡಿ, ಬನ್ನಿ ನೋಡುವ ಯಾವ ಇದು ಅಂತ. ಇಲ್ಲಿದೆ ಬೇಸ್ತ ಫಿಶರ್ಮ್ಯಾನ್ ಫ್ಯಾಮಿಲಿ ಅಂತ ಇಂಗ್ಲೀಷಲ್ಲಿದೆ ಬೇಸ್ತ. ನೋಡಿ, ಈಗ ನಾವು ನಿಮಗೆ ಮೀಟ್ ಮಾಡಿಸ್ತಾ ಇದ್ದೀನಿ ಬೇಸ್ತ ಕುಟುಂಬ ಅಂದರೆ ಫಿಶರ್ಮ್ಯಾನ್ ಕುಟುಂಬ ಅವರಿಗೆ ಮೀಟ್ ಮಾಡ್ತಾ ಇದ್ದೀನಿ. ಇಲ್ಲಿ ನೀವು ನೋಡ್ಬೋದು, ಅವರು ಇಲ್ಲಿ ಗಾಳ ಹಾಕ್ತಾ ಇದ್ದಾರೆ ಆಯಿತಾ. ತೋರಿಸ್ತೀನಿ, ಗಾಳ ಹಾಕ್ತಾ ಇದ್ದಾರೆ ಇಲ್ಲಿ, ನೀವು ನೋಡ್ಬೋದು. ನೋಡಿ, ನೋಡ್ಬೋದು ಅಂತ ತಿಳ್ಕೊಂಡಿದ್ದೀನಿ. ನೋಡಿ, ನಮ್ಮ ಅಂಕ ಒಬ್ಬರು ಅಂಕಲ್ನ ಗಾಳ ಹಾಕ್ತಾ ಇದ್ದಾರೆ ಆಯಿತಾ. ನೋಡಿ, ಒಳ್ಳೆ, ನಾನಂತೂ ತುಂಬ ಎಂಜಾಯ್ ಮಾಡ್ತಾ ಇದ್ದೀನಿ. ಒಳ್ಳೆ ಪಾರ್ಕ್ ಅಂತಲೇ ಹೇಳ್ಬೋದು. ಇಲ್ಲಿ ಬಂದಿದ್ದಕ್ಕೆ ನಮಗೆ ಬೋರಿಂಗ್ ಅಂತೂ ಅನಿಸಲ್ಲ. ಆದರೆ ಶಿರ್ಸಿಯಲ್ಲಿ ಒಳ್ಳೆ ಫೇಮಸ್ ಪಾರ್ಕ್ ಅಂತಲೇ ಹೇಳ್ಬೋದು. ಅದೇ ನಮ್ಮದು ಸಾಸ್, ಅದೇ Chipgi ಹತ್ರ ಇರೋ ಪಾರ್ಕ್, ಒಳ್ಳೆ ಪಾರ್ಕ್ ಅಂತಲೇ ಹೇಳ್ಬೋದು. ಪ್ಲೀಸ್ ಬನ್ನಿ, ಯಾರೆಲ್ಲ ಹತ್ರ ಇದ್ದೀರಿ ಬನ್ನಿ, ಬನ್ನಿ ನೋಡುವ ಯಾವ ಥರ ಇದೆ ಅಂತ. ನೋಡಿ, ಇಲ್ಲಿ ನೀವು ಮೊಸಳೆ ನೋಡ್ಬೋದು ಆಯಿತಾ. ಆಯಿತಾ, ಈಗ ನೀವು ನೋ ನೋಡಿ ಬಂದು ತಿಳ್ಕೊಂಡಿದ್ದೀನಿ. ಬನ್ನಿ, ನೆಕ್ಸ್ಟು ನೆಕ್ಸ್ಟು ನೆಕ್ಸ್ಟ್ ಫ್ಯಾಮಿಲಿನ ಮೀಟ್ ಮಾಡುವ ಆಯಿತಾ. ಒಂದು ಫ್ಯಾಮಿಲಿನ ಮೀಟ್ ಮಾಡಾಯಿತು. ಬನ್ನಿ ಸ್ನೇಹಿತರೆ, ನೆಕ್ಸ್ಟ್ ನೋಡುವ ಏನಿದೆ ಅಂತ ನೋಡೋಣ ಆಯಿತಾ. ನೆಕ್ಸ್ಟ್ ಏನಿದೆ ಅಂತ ನೋಡುವ. ಅಲ್ಲಿ ಏನೋ ಒಂದು ಮನೆ ಥರ ಕಾಣಿಸ್ತಿದೆ, ಅದು ಏನಂತ ಗೊತ್ತಿಲ್ಲ. ಇಲ್ಲಿ ಬೇಡ, ಈ ಕಡೆ ಹೋಗ್ಬಿಟ್ಟು ನೋಡುವ ನೆಕ್ಸ್ಟ್ ಏನಂತ ನೋಡೋಣ ಸ್ನೇಹಿತರೆ ಆಯಿತಾ. ಬನ್ನಿ ಆಯಿತಾ. ಈಗ ನಾವು ಎಲ್ಲ ಅಂದರೆ ಒಂದು ಐದರಿಂದ ಆರು ಫ್ಯಾಮಿಲಿನ ನೋಡಾಯಿತು. ಈಗ ಬನ್ನಿ ನೋಡುವ ಇಲ್ಲಿ ನೆಕ್ಸ್ಟ್ ಏನಿದೆ ಅಂತ ನೋಡೋಣ ಆಯಿತಾ. ಈಗ ನಾವು ಬಂದಿದ್ವಿ, ಪ್ರಾಣಿಗಳನ್ನು ಕಾಣ್ತಾ ಇದೆ ಆಯಿತಾ. ಪ್ರಾಣಿಗಳನ್ನು ನೋಡ್ತಾ ಇದ್ವಿ, ನೀವು ನೋಡ್ತಾ ಇರ್ಬೋದು ಇಲ್ಲಿ ಪ್ರಾಣಿಗಳೆಲ್ಲ ಇವೆ. ಓ ಮೈ ಗಾಡ್, ಇದು ಏನು ಅಂತ ಅರ್ಥನೇ ಆಗ್ತಾ ಇಲ್ಲ. ಓ ನೋಡಿ ನೋಡಿ, ಇಲ್ಲಿ ಏನಾಗಿದೆ ಅಂದರೆ ಸತ್ತು ಬಿದ್ದ ಎಮ್ಮೆಯನ್ನು ನರಿಗಳು ಹಾಗೂ ಹದ್ದುಗಳನ್ನು ತಿಂತಾ ಇವೆ, ಅದನ್ನು ಮಾಡಿದ್ದಾರೆ. ಇದೆ ಇಲ್ಲೊಂದು ಇದು ಕಾಣಿಸ್ತಿದೆ. ಇಲ್ಲಿ ನೋಡಿದರೆ ನಮಗೊಂದು ಹಾವು ಹಾವು ಕಾಣಿಸ್ತಿದೆ ಆಯಿತಾ. ಇದು ನಾವು ಅವಾಗ ನೋಡಿರುವುದೇ ಆಯಿತಾ. ಹಾಲಕ್ಕಿ ಕುಟುಂಬ ಅವ್ರದ್ದು ವಿಡಿಯೋ ನಾವು ಅವಾಗ ನೋಡಿ ನೋಡಿರುವುದೇ. ನೆಕ್ಸ್ಟ್ ಈಗ ನಮಗೊಂದು ದೊಡ್ಡ ಹಾವು ಕಾಣಿಸ್ತಿದೆ ಆಯಿತಾ.
ನೆಕ್ಸ್ಟು ನಾವು ಹೋಗೋಣ, ನೆಕ್ಸ್ಟ್ ಮುಂದೆ ಹೋಗೋಣ. ಈಗ ಏನಿದೆ ಅಂತ ನೋಡೋಣ. ಜಿಂಕೆ ಮತ್ತು ಕಾಡು ನಾಯಿ ಜಿಂಕೆನ ಅಡ್ ಅಡ್ಸ್ಕೊಂಡು ಬರ್ಸ್ತಿದೆ. ಅದನ್ನು ವಿಡಿಯೋ ನಾನು ಅದನ್ನು ಅದು ಸೀನ್ ನೋಡ್ಬೋದು. ಎಲ್ಲಿ ನಾವು ನೆಕ್ಸ್ಟ್ ಬರ್ತೀವಿ. ನಮಗೆ ಈಗ ಇಲ್ಲಿ ನೆಕ್ಸ್ಟ್ ಕಾಣಿಸ್ತಿದೆ ಏನಪ್ಪ, ಏನು ಕಾಣ್ತಿದೆ? ಏನೋ ಕಪ್ಪು ಕಪ್ಪು ಕಾಣ್ತಾ ಇದೆ. ಹಾಂ, ಬೇರೆ ಏನಲ್ಲ ಸ್ನೇಹಿತರೆ, ನಮಗೆ ಕಾಣಿಸ್ತಿದೆ ಕರಡಿ ಫ್ಯಾಮಿಲಿ ನಮಗೆ ಕಾಣಿಸ್ತಿದೆ ಸ್ನೇಹಿತರೆ. ನಾವು ನೋಡ್ಬೋದು ಕರಡಿ ಫ್ಯಾಮಿಲಿನ ನೋಡ್ಬೋದು. ಆಯಿತಾ, ನೆಕ್ಸ್ಟ್ ಕರಡಿ ಆಯಿತು. ನೆಕ್ಸ್ಟ್ ನಮಗಲ್ಲಿ ಮುಂದೆ ಕಾಣಿಸ್ತಿದೆ ಕಾಡು ಕೋಣ. ಈಗ ನೆಕ್ಸ್ಟು ಅಲ್ಲಿ ನಾವು ಹೋಗೋಣ. ಅಲ್ಲಿ ಹೋಗೋಕ್ಕಿಂತ ಮುಂಚೆ ನಮಗಿಲ್ಲಿ ಕಾಣಿಸ್ತಿದೆ ನೆಕ್ಸ್ಟು ಈ ಚಿಕ್ಕ ಮಕ್ಕಳು ಆಟ ಆಡೋ ಪ್ಲೇಸ್ನ ಕಾಣಿಸ್ತಿದೆ ನಮಗೆ, ನೋಡ್ಬೋದು ನೀವು. ಆಯಿತಾ, ಬನ್ನಿ ನೆಕ್ಸ್ಟು ನೋಡೋಣ ಬನ್ನಿ. ಈಗ ನೋಡಿ ಇಲ್ಲಿ ನಮಗೆ ಕಾಣಿಸ್ತಿದೆ ಕಾಡು ಕೋಣ, ಕಾಡು ಕೋಣ ಕಾಣಿಸ್ತಿದೆ. ಕಾಡು ಕೋಣ ಹತ್ರ ನಮಗೆ ಹುಲಿ ಕಾಣಿಸ್ತಿದೆ. ಆಯಿತಾ, ಒಳ್ಳೆ ಎಕ್ಸ್ಪೀರಿಯನ್ಸ್ ಅಂತಲೇ ಹೇಳ್ಬೋದು ಸ್ನೇಹಿತರೆ, ಒಳ್ಳೆ ಪ್ಲೇಸ್ ಅಂತಲೇ ಹೇಳ್ಬೋದು. ನನಗಂತೂ ತುಂಬ ಖುಷಿ ಆಯಿತು. ಇಲ್ಲಿ ಬಂದರೆ ಒಂದು ವಿಷಯ ಹೇಳ ಸ್ನೇಹಿತರೆ ನಿಮಗೆ, ಇಲ್ಲಿ ಬಂದರೆ ಮನೆಗೆ ಹೋಗ್ಲಿಕ್ಕೆ ಆಗ್ತಾ ಮನೆಗೆ ಹೋಗ್ಲಿಕ್ಕೆ ಇಂಟ್ರೆಸ್ಟ್ ಆಗ್ತಾ ಇಲ್ಲ ಸ್ನೇಹಿತರೆ. ಯಾಕಂದರೆ ಅಷ್ಟು ಚೆನ್ನಾಗಿದೆ. ಆಯಿತಾ, ಅಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಈಗ ನೋಡಿ ನಾನು ನಿಮಗೆ ತೋರಿಸ್ತೀನಿ. ಈಗ ಕಾಣ್ತಿದೆ ಜಿಂಕೆ. ಆಯಿತಾ, ಜಿಂಕೆನ ನೋಡ್ಬೋದು ನೀವು. ನೋಡಿ ಜಿಂಕೆನ ಇದೆ. ಇಲ್ಲಿ ನಾವು ನೆಕ್ಸ್ಟು ಬರ್ತೀವಿ. ನೆಕ್ಸ್ಟ್ ನಮಗೆ ಇಲ್ಲಿ ಕಾಣಿಸ್ತಿದೆ ಹಾವು, ಅಂದರೆ ಹುತ್ತ ಇದೆ. ಹುತ್ತ ಮೇಲೆ ನಮಗೊಂದು ಹಾವು ಕಾಣಿಸ್ತಿದೆ. ಆಯಿತಾ, ನೀವು ಹುತ್ತ ಹತ್ರ ಒಂದು ಹಾವು ನೋಡ್ಬೋದು. ನೋಡಿ ಹುತ್ತ ಹತ್ರ ನಮಗೆ ಕಾಣಿಸ್ತಿದೆ ನಾಗರ ಹಾವು. ಆಯಿತಾ, ನಾಗರ ಹಾವು ಹುತ್ತ ಹತ್ರ ನಾಗರ ಹಾವು ಕಾಣಿಸ್ತಿದೆ. ಬನ್ನು ಬನ್ನಿ ನೆಕ್ಸ್ಟ್ ಏನು ಕಾಣಿಸ್ತಿದೆ ನೋಡೋಣ. ಅಲ್ಲಿ ನಾವು ಮುಂದೆ ಬರುವಾಗ ನಮಗೆ ಕಾಣಿಸ್ತಿತ್ತು ಮಂಗಗಳು. ಈಗ ಮತ್ತೆ ನಮ್ಗೆ ಕಾಣಿಸ್ತಿದೆ ಮಂಗಗಳ ಕಾಣಿಸ್ತಾ ಇದೆ. ನೆಕ್ಸ್ಟ್ ಅದೇ ಇಲ್ಲಿ ನೋಡ್ತೀವಿ ಎರಡು ಮುಂಗುಸಿ ಮತ್ತು ನಾಗರ ಹಾವು ನಮಗೆ ಕಾಣಿಸ್ತಿದೆ. ಬನ್ನಿ ನೆಕ್ಸ್ಟ್ ಏನಿದೆ ಅಂತ ನೋಡೋಣ. ಯಾಕಂದರೆ ಮಳೆ ಬರ್ತಾ ಇದೆ ಸ್ನೇಹಿತರೆ, ಆದಷ್ಟು ಬೇಗ ಹೋಗಬೇಕು. ಮಳೆ ಮಳೆ ಈಗ ಆಲ್ಮೋಸ್ಟ್ ಮುಗಿಯೋ ಟೈಮ್ ಆಯಿತು. ಇಲ್ಲಿ ನಾವು ನೋಡ್ತೀವಿ ಕಲ್ಲು ಮೇಲೆ ಮಂಗಗಳು ಕುತ್ಕೊಂಡು ನಮ್ಮನ್ನೇ ನೋಡ್ತಾ ಇವೆ. ಇಲ್ಲಿ ನೋಡ್ತೀವಿ ಹಾ ಹುಲಿ ಇದೆ, ಮೂರು ಜಿಂಕೆಗಳಿವೆ. ಆ ಮೂರು ಜಿಂಕೆಗಳನ್ನು ಬೇಟೆ ಮಾಡಲಿಕ್ಕೆ ಹುಲಿ ಟ್ರೈ ಮಾಡ್ತಾ ಇದೆ. ಮತ್ತು ಸ್ನೇಹಿತರೆ ಇಲ್ಲಿ ಯಾರೆಲ್ಲ ಬರ್ತೀರಿ, ಇಲ್ಲಿ ಕೂತ್ಕೊಳ್ಳಿಕ್ಕೆ ಒಳ್ಳೆ ಪ್ಲೇಸ್ ಇದೆ. ನೋಡಿ ಅಲ್ಲೂ ಕಾಣಿಸ್ತಾ ಇದೆ, ಒಳ್ಳೆ ಕೂತ್ಕೊಳ್ಳಿಕ್ಕೆ ಪ್ಲೇಸ್ ಇದೆ. ಬನ್ನಿ ನಾನು ತಿಳ್ಕೊಂಡಿದ್ದೀನಿ ಎಲ್ಲರೂ ನನ್ನ ವಿಡಿಯೋನ ನೋಡಿ ಎಂಜಾಯ್ ಮಾಡಿದೆ ಅಂತ ತಿಳ್ಕೊಂಡಿದ್ದೀನಿ. ಪ್ಲೀಸ್ ಯಾರೆಲ್ಲ ಹತ್ತಿರ ನಿಯರ್ ಬೈ ಯಾರೆಲ್ಲ ಇದ್ದೀರಿ ಇನ್ನೂ ನೋಡಿಲ್ಲ ಅಂದರೆ ಪ್ಲೀಸ್ ಬಂದು ನೋಡಿ. ಒಳ್ಳೆಯ ಪ್ಲೇಸ್ ಅಂತಲೇ ಹೇಳ್ಬೋದು, ಒಳ್ಳೆ ಪಾರ್ಕ್ ಅಂತಲೇ ಹೇಳ್ಬೋದು. ನಮಗೆ ಎಂಟ್ರಿ ಫೀಸು ನಲ್ವತ್ತು ರೂಪಾಯಿ ತೊಗೊಳ್ತಾರೆ, ಮಕ್ಳಿಗೆ ಹತ್ತು ರೂಪಾಯಿ ತೊಗೊಳ್ತಾರೆ. ಆದರೆ ನಾವು ನಲ್ವತ್ತು ರೂಪಾಯಿ ಕೊಟ್ಟಿದ್ವಿ, ಯಾಕಪ್ಪ ಇಷ್ಟು ನಲ್ವತ್ತು ರೂಪಾಯಿ ಕೊಟ್ಟು ಅಷ್ಟಿಂದ ಅಷ್ಟು ದೂರದಿಂದ ನಾವು ಬರ್ತೀವಿ ಅಂದರೆ ನಮಗೇನು ಇದು ಅಲ್ಲ. ಎಲ್ಲ ನಮಗೆ ನೋಡಲಿಕ್ಕೆ ನಾನಂತೂ ತುಂಬ ಎಂಜಾಯ್ ಮಾಡಿದ್ದೀನಿ. ಎಲ್ಲ ಪ್ರಾಣಿಗಳು ಮನುಷ್ಯರೆಲ್ಲ ರಿಯಲ್ ಥರ ಕಾಣಿಸ್ತಾ ಇದೆ. ಒಳ್ಳೆ ಪ್ಲೇಸ್ನ ಎಂಜಾಯ್ ಮಾಡ್ಬೋದು ಹೇಳ್ತಾ, ಪ್ಲೀಸ್ ಯಾರೆಲ್ಲ ಬರಲಿಲ್ಲ ವಿಸಿಟ್ ಮಾಡಿ, ಒಳ್ಳೆ ಪ್ಲೇಸ್ ಅಂತಲೇ ಹೇಳ್ಬೋದು. ನಾನು ಬೇ ನಾನು ಬೇಕಾದ ಡಿಸ್ಕ್ರಿಪ್ಷನಲ್ಲಿ ನಿಮಗೆ ಲೊಕೇಶನ್ ಹಾಕಿರ್ತೀನಿ, ಪ್ಲೀಸ್ ವಿಸಿಟ್ ಮಾಡಿ, ಅಲ್ಲಿ ಬನ್ನಿ, ಒಳ್ಳೆ ಪ್ಲೇಸ್ ಅಂತಲೇ ಹೇಳ್ಬೋದು. ಹೇಳ್ತಾ ನನ್ನ ಚಾನಲ್ನ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. ಮತ್ತು ಮುಂದಿನ ವಿಡಿಯೋದಲ್ಲಿ ನೋಡೋಣ, ಮುಂದೆ ವಿಡಿಯೋ ಯಾವ ಥರ ಇರುತ್ತೆ, ಎಷ್ಟು ಇಂಟ್ರೆಸ್ಟಿಂಗ್ ಇರುತ್ತೆ ಅಂತ ನೋಡೋಣ. ಪ್ಲೀಸ್ ನಿಮ್ಮ ನೀವು ಸಪೋರ್ಟ್ ಮಾಡಿದರೆ ನಾವು ಒಳ್ಳೊಳ್ಳೆ ವಿಡಿಯೋನ ಹಾಕ್ಬೋದು ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಎಲ್ಲ ಎಂಡ್ ಮಾಡ್ತಾಯಿದ್ದೀನಿ.